ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ಬಿಜಾಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದಲ್ಲಿ ಡಾಕ್ಟರ್ ಎಲ್ ಪಿ ಮಾರುತಿ ಅವರ ಮಾರ್ಗದರ್ಶನದಲ್ಲಿ ರಾಷ್ಟ್ರಕೂಟರ ಕಲೆ ಮತ್ತು ವಾಸ್ತುಶಿಲ್ಪ ಗುಲ್ಬರ್ಗ ಜಿಲ್ಲೆ ಒಂದು ಅಧ್ಯಯನ ಎಂಬ ವಿಷಯದ ಮೇಲೆ ಬಿಜಾಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ನೀಲರಗಿ ಗ್ರಾಮದ ಅಸ್ಲಂ ವಾಲೇಕರ್ ಅವರು ಪಿಎಚ್ಡಿ ಪದವಿ ಪಡೆದ ಗ್ರಾಮದ ಮೊದಲ ಪದವೀಧರ ಆಗಿದ್ದು, ವಾಲೇಕರ್ ಕುಟುಂಬ ಮತ್ತು ಗ್ರಾಮದ ಹಿರಿಯರು, ಹಿತೈಷಿಗಳು, ಗೆಳೆಯರ ಬಳಗ ಮತ್ತು ಸಂಬಂಧಿಕರು ಹರ್ಷ ವ್ಯಕ್ತಪಡಿಸಿದರು. ವರದಿ ನಜೀರ್ ಅಹಮದ್ ಚೌರಗಸ್ತಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಭಾರತದ ಲಿಖಿತ ಚರಿತ್ರೆ ಪ್ರಾರಂಭವಾಗುತ್ತದೆ. ಕರ್ನಾಟಕದ ಚರಿತ್ರೆಯೂ ಸಹ ಅಶೋಕ ಚಕ್ರವರ್ತಿಯಿಂದಲೇ ಪ್ರಾರಂಭವಾಗುತ್ತದೆ. ಅಶೋಕನ ಸಾಮ್ರಾಜ್ಯದ ದಕ್ಷಿಣ ಭಾಗಕ್ಕೆ ಕೇಂದ್ರೀಕೃತ ರಾಜಧಾನಿ ಪಟ್ಟಣ ಸ್ಥಾನ ಪಡೆದ ಸನ್ನತಿ ನೆಲೆಯು ಗುಲ್ಬರ್ಗಾ ಜಿಲ್ಲೆ ಚಿತ್ತಾಪುರ ತಾಲೂಕಿನಲ್ಲಿ ಇರುವುದರಿಂದ ಗುಲ್ಬರ್ಗಾ ಜಿಲ್ಲೆಯ ಚರಿತ್ರೆಯು ಅಶೋಕ ಚಕ್ರವರ್ತಿಯಿಂದಲೇ ಪ್ರಾರಂಭವಾಗುತ್ತದೆ. ಮೌರ್ಯ ಮೌರ್ಯರ ಅನೇಕ ಶಿಲಾಶಾಸನಗಳು, ವಾಸ್ತುಶಿಲ್ಪ ನೆಲೆಗಳು, ನಾಗರಿಕ ವಾಸ್ತುಶಿಲ್ಪ ಅವಶೇಷಗಳು ಗುಲ್ಬರ್ಗಾ ಪ್ರದೇಶದಲ್ಲಿ ದೊರೆತಿದ್ದು ಕರ್ನಾಟಕ ಕಲಾ ಚರಿತ್ರೆ ರಚನೆ.